ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು, ಹೋಗು ನಿಧಾನ.
ಒಂದು ಸುಳ ನಾವು ಚಚ್ಚು ಕರಡಿ.
ನೀವೆಲ್ಲ ಕೇಳಿರ್ತೀರ, ಆನೆ ದಾಳಿ, ಆನೆ ಮಾನವ ಸಂಘರ್ಷ, ಇವನ್ನೆಲ್ಲ ಕೇಳಿರ್ತೀರ. ಆದರೆ ನಮ್ಮ ಭಾಗದಲ್ಲಿ ಬಯಲು ಸೀಮೆಯಲ್ಲಿ ಸದ್ದಿಲ್ಲದ ಒಂದು ಸುದ್ದಿ ಆಗದ ಒಂದು ಜೀವಿ ಅಂದರೆ ಕರಡಿ. ಆ ಕರಡಿ ದಾಳಿ ವಾರ್ಷಿಕ ಸುಮಾರು 300-350 ವಾರ್ಷಿಕ ದಾಳಿಯಾಗಿ ನಡೆಯುತ್ತೆ. 10-15ರಷ್ಟು ಸಾವು ಆಗ್ತವೆ ಸ್ನೇಹಿತರೆ. ಆದರೆ ಇದು ಎಲ್ಲೂ ಸುದ್ದಿ ಆಗದಂಥ ಒಂದು ವಿಚಾರ.
ನಮ್ಮ ಅಪ್ಪರೆಲ್ಲ ನೋಡಿದ್ದಾರೆ.
ಕರಡಿ ಅಂದ್ರೆ ಇವತ್ತು ಫೇವ್ರೇಟ್ ಒಂಥರ.
ಊರೊಳಗೆ ಬರ್ತಾರಲ್ಲ, ಆ ಲಕ್ಕಿ ಶೇಖರ್ ಕುಂದು ಅಂತ ಒಂದು ಐತೆ, ಅದೇ ಮನೆ ಮಾಡ್ಕೊಂಡು ಅದ್ರಾಗೆ ಇರೋದು.
ನಮ್ಮನೆ ತಲೆಯ ಗಡಗುಟ್ಕೆತ್ತ ಬಂದ್ಬಿಟ್ಟು ಮೊರೆ ಕರಡಿ. ನಮ್ಮನೆಗೆ ಹೆಂಗೆಲ್ಲ ಕದ ಹಾಕ್ಕೊಂಬಿಟ್ರು. ತೆಗಿ ಕದವ. ಓ ಬಜ, ನಾವು ಕದ ತೆಗಿಯಲ್ಲ, ಒಳಗೆ ನಿಲ್ಸಿ ಬಿಡುತ್ತೆ. ಏ ತೆಗಿ ತೆಗೆ ಬಿಟ್ಟೆ ನೋಡು, ಬಾಗಿಲಿಗೆ ಬಂದಡಿಕೆ ಬಾಗಿಲಿಗೆ ಬಂದ್ಬಿಡ್ತು. ಎರಡು ಕೈಗೆ ಹಿಡಿದು ಬಿಟ್ಟೆ ನೋಡು ಇಲ್ಲಿಗೆ. ಅಲ್ಲಿದ್ದಾರಲ್ಲ ಓಡೋಗ್ಬಿಟ್ರು ಊರೊಳಕ್ಕೆ. ಅಲ್ಲಿದ್ದಾರಲ್ಲ ಊರು, ಅಯ್ಯೋ ಮಾತಾಡಾಗ ಸತ್ತೋಗ್ಬಿಡ್ತಾನೆ, ಸಾಯಿರ್ತಾಳ. ಅದೇನು ಅಪ್ಪಂಗಡ್ತೀನಿ ಇದ್ದೆ ನಾನು, ನನ್ನವ್ರಿಗೆ ನಾನು ಇದ್ದೆ, ನನ್ನ ಮನೆ ಬಾಗಿಲಾಗಿದ್ದ ಅದನ್ನೇ ಮಾಡಿದ್ದೆ. ಬಾಳ ಗಂಡು ಸಾಧನೆ ಒಂದು ಒಲೆ ಬೆಟ್ಟಕ್ಕೆ ಸ್ವಾಮಿ ಹೊರಟ್ಬಿಡ್ತು. ಮತ್ತು ನನ್ನ ತೋಟದಾಗ ಅದು ಕೆಳಕ್ಕೆ ಹೋಗ್ಬಿಡ್ತು. ಅವಾಗ ಹುಡುಗಾಗಿದ್ದೆ, ಈಗ ಸ್ವಲ್ಪ ವಯಸ್ಸಾಗಿದ್ದೆ. ಅವಾಗೆಲ್ಲ ಕರಡಿ ಊರೊಳಗೆ ಬರಂಗಿಲ್ಲ ಸ್ವಾಮಿ, ಊರೊಳಗೆ ಬರಂಗಿಲ್ಲ ಕರಡಿ. ತೆಪ್ಪೆ ಗುಂಡಿ ಬರಬರ ಏ ನಾವಲ್ಲ ಫರಾರಿ ಅಲ್ಲಿ ಎಂದು ಇತ್ತಿರಲ್ಲ, ತಗೊಂಡು ಹೋಗ್ಬಿಡ್ತೀವಿ ಸ್ವಾಮಿ. ಕೋಲಗೆ ಹೋದೆ, ನೀನು ಬಂದಕ ಪಂತಕ ಇಲ್ಲ ನಂತ ಕೋಲಗೆ ಎಡ್ತಾ ಹಿಡ್ದು ಬಿಡ್ತಿದ್ವಿ. ನಮ್ಮ ಊರಾಗೆಲ್ಲ ಕೇಳುವ ಒಂದು ವಿಚಾರವ ಏನೋ, ನಾನೇ ಸಾಮಾನ್ಯ ಕೊಡ್ದಿಲ್ಲ ಕರಡಿಯಪ್ಪ, ಪ್ರಮಾಣಗುವ ರಂಗಿನ ಹಣಗುವ ಸಾಮಾನ್ಯ ಕೊಡ್ದಿಲ್ಲ. ನಾನು ನೋಡೋಕಿರಲಿಲ್ಲ, ಒಳ್ಳೆ ಒಗಡಾಗಿದ್ದೆ, ಎಡ್ತಾ ಹಿಡ್ದು ಬಿಡ್ತಿದ್ದೆ. ಹಾಗೆ ಬಿಡವು ಎಲ್ಲ ಗುಡ್ಡ ಬಿದ್ದು ಬಿಡವು ಸ್ವಾಮಿ. ನಾನು ತಾವು ಯಾವ ನಡೆಯಲಿಲ್ಲ, ಕರಡಿ ಮಟ್ಟಿ ಮಾತ್ರ ನಾನು ಜೀವನಕ್ಕೂ ನಾನು ಹೇಳಿಲ್ಲ. ಕಡಲೆ ಗಿಡ ಹಾಕಿದ್ರಲ್ಲ, ಕರ್ಕೊಂಡು ಹೋಗೋರು ನನ್ನ ಕಡಲೆ ಗಿಡಕ್ಕೆ ಬಾರಪ್ಪ ಅಂತ. ನಾನು ಹೋದರ ಹೋದರ ಹೊಡೆದು ಬಿಡ್ತಿದ್ದೆ. ನಾನು ಹಿಂದೆ ಮುಂದೆ ನೋಡ್ತಿರಲಿಲ್ಲ. ಪರಮಾತ್ಮ ಆ ಚೈತನ್ಯ ನನಗೆ ಕೊಟ್ಟದ್ದ. ಈಗೆಲ್ಲ ವಯಸ್ಸಾಗೈತೆ, ಈಗ ವಯಸ್ಸಾಗೈತೆ, ಏನೆಲ್ಲ ಇಲ್ಲೇ ಈ ಗಿಡದಾಗೆ ಬರವು, ಈ ಗಿಡದಾಗೆ ಬರವು. ಇವರ ಎತ್ತಿ ಕೀಳ್ತೈತು ಅಣ್ಣ. ನಾನೇ ಕಲ್ ಮ್ಯಾಗ ಕೂತಿದ್ದೆ.
ಯಾವಲ್ಲ ಅವನಲ್ಲ ಅದೇ ಏ ನಿಮ್ಮ ಅಪ್ಪನ ಕಟ್ತೀನಿ ಯಾಕವ ಮಾರಾಡ್ತಿದ್ದು ಬರ ನೋಡಪ್ಪ ಅಲ್ಲಿ ಬಿದ್ಬಿಡ್ತು ಆಮ್ಯಾಗಳಿಂದ. ಮತ್ತಿತ್ಲ ಎತ್ತನ ಹತ್ತಗ ಬರರಿ, ನನ್ನ ಸುದ್ದಿ ಬಂದ್ರೆ ನಾನು ಬಿಡಲ್ಲ. ಆ ಗುಂಡೆ ಬಂದು ಅಗೋಳ ಅದ್ರಾಗ ಒಂದು ಆ ಬಾಬಾ ಬಾಬಾ ವೈಗೆ ಹಾಕಲು ಬಂದು ಬಿಡವು ಕೊಡಪ್ಪ, ವೈಗೆ ಹಾಕಲು ಬಂದ್ಬಿಡವು. ಕತ್ಲಾಗ ನಾನು ಇಲ್ಲಿ ಒಬ್ಬನೇ, ನಾನೇ ಅದರ್ತಿರಲ್ಲ, ಹೇಳ್ತಾ ಹಿಡ್ದು ಬರ್ತಿದ್ದೆ. ಸಾಮಾನ್ಯ ಕೊಡ್ತಲ್ಲ ಕರಡಿ ಸ್ವಾಮಿ ನಾನು. ಈ ಗುಡದಾಗ ಎಲ್ಲಿದ್ರು ಬರ್ಬಿಡ್ಬೇಕು ಇಲ್ಲಿಗೆ, ಈ ಗುಡದಾಗ ಎಲ್ಲಿದ್ರು ಬರ್ಬೇಕು. ನಾನು ಆ ಸೇತುವೆ ಮೇಲೆ ನಾ ಸುಮ್ಮನೆ ಕುತ್ಕೊಂಡ್ ಬರ್ತಿದ್ದೆ. ಹತ್ರಕ್ಕೆ ಬರ್ಲಿ ಇತ್ತವ, ಹತ್ತಕ್ಕೆ ಬಂದು ಬಾ ಬಾರಲೇ ನಿನ್ನ ಎರಡು ಕಿವಿದು ನಾನು ತೆಗಿಲಿಲ್ಲ, ನಾನು ಗಂಡೆ ಅಲ್ಲ ಬಾ. ಕರಡಿ ಒಟ್ಟಿಗೆ ಎದ್ರಲ್ಲ ಸ್ವಾಮಿ ನಾನು, ಎದ್ರಲ್ಲ ನಾನು ಒಬ್ಬನೇ ಬರ್ತೀನಿ, ಬರ್ಲಿ ಗಂಡಸದು. ಆ ಸಿದ್ಧಾರ್ಥ ಇಸ್ಕೊಳ್ತಾವ ಕುಡಿದು ಬರ್ತಿದ್ವಿ. ಅಲ್ಲೊಂದು ಕೆಳಕ್ಕೆ ಬರಪ್ಪ ಅಂತ. ಯಾಕಂದ್ರೆ ಏನಾಗಬೇಕು ನಿನಗೆ, ಏನಾಗಬೇಕಲ್ಲ ನಿನಗೆ? ರೋಡ್ಗೆ ಬಂದ್ಬಿಡಿತಿ ಬಾ. ಬೆಟ್ಟ ನೋಡೋದು ಸರಿ ಅನ್ಕೊ ಸ್ವಾಮಿ, ಬೆಟ್ಟ ಇಟ್ಕೊಂಡ ಅತ್ತ ಹೊರಟು ಇಲ್ಲ ಬೋ.
ಇದು
ಹ್ಞೂ, ಎಲ್ಲ ಅವರವೇ ಅದೇ.
ಇವೆಲ್ಲವ.
ಹಾಂ, ತಡೆ ಇಲ್ಲಿ ತೋರಿಸ್ತೀನಿ.
ಇವು
ನೋಡು ಗಂಟ, ಆ ಕರಡಿ ಗಂಟು
ಯಾವ ಇವೆ ಇವೆಲ್ಲ
ನೋಡು, ಗಂಟಿ ಗಂಟು ನೋಡು.
ಇತ್ತ ತಿರುಗಿ, ಇತ್ತ ಹಿಂಗ್ ತಿರುಗಿ, ಹಿಂಗ್ ತಿರುಗಿ. ಇವೆಲ್ಲ ಕಡ್ದಿರೋ ಕಳ್ಳಿ ಗಿಬ್ರದೆ ಗಿಬ್ರದೆ
ಹಾಂ, ಅವೆಲ್ಲ ಗಾಯ ಕರಡಿವು.
ಕಳ್ಳಿವು.
ಅದರ ಕುಟ್ಟೆ ವ್ಯಾಜೆ ಆಡಿ, ಅದರ ಕುಟ್ಟೆ ವ್ಯಾಜೆ ಆಡಿ ಇವೆಲ್ಲ ಭಾರಿ ಓಡಾಡಿದ್ನಿ ರಂಗಯ್ಯ, ಭಾರಿ ಓಡಾಡಿದ್ನಿ.
ಹ್ಞೂ ಹ್ಞೂ ಹ್ಞೂ.
ನಾನೇನು ಹೆದರ್ತಿರಲಿಲ್ಲ. ಒಂದು ಸುಳಮನವು ಚಚ್ಚು ಕರಡಿ ನಾನು ಹೇಳ್ತಾ ಇಲ್ಲ ಬಿಡ್ತಿದ್ವಿ. ಪುರಾಣ ಕೇಳ್ತಿರಲಿಲ್ಲ ನಾನು. ಬೀಸಾಕಿ ಹೋಗ್ಬೇಕು ಕಡಲೆಕಾಯಿ ಎಲ್ಲದು ಜಯಿಸಿ ಕಡಲೆಕಾಯಿ ಕಿತ್ಕೊಂಬಂದಲ್ಲಿ ಹಾಕಿ ಬರಲಿ.
ನನ್ನ ಹತ್ರಕ್ಕೆ ಬರ್ತಾನೆ ನೋಡು. ಇವೆಲ್ಲ ಅವನವೇ ಗಂಟು ಕರಡಿವು ಇವೆಲ್ಲ ಇವೆಲ್ಲ ಅರ ಕೊಟ್ಟು ವ್ಯಾಜ್ಯ ಮಾಡಿ ನಾನು ಉಳ್ಕೊಂಡಿದ್ನಿ.